ರಕ್ಷಾಬಂಧನ ರಕ್ಷೆಯ ದ್ಯೋತಕ ನಮ್ಮ ನಾಡಿನಾಗ.
ರಕ್ಷಾಬಂಧನ ರಕ್ಷೆಯ ದ್ಯೋತಕ ನಮ್ಮ ನಾಡಿನಾಗ.
ತನುಮನ ಧನದಿ ರಕ್ಷಣೆಯಾಗಲಿ ಹಿಂದೂ ಭೂಮಿ ಈಗ.
ಹಿಂದೂ ಭೂಮಿ ಈಗ. ರಕ್ಷಾಬಂಧನ ರಕ್ಷೆಯ ದ್ಯೋತಕ ನಮ್ಮ ನಾಡಿನಾಗ.
ಹಿಂದೂ ಭೂಮಿಯ ಮಕ್ಕಳೆಲ್ಲರೂ ಸೇರಿ ಸಂಘದಾಗ ರಕ್ಷೆಯ ನೂಲನು ಕಟ್ಟುತನಲಿವರು ಸ್ನೇಹ ಜೇನಿನಾಂಗ. ಹಿಂದೂ ಭೂಮಿಯ ಮಕ್ಕಳೆಲ್ಲರೂ ಸೇರಿ ಸಂಘದಾಗ ರಕ್ಷೆಯ ನೂಲನು ಕಟ್ಟುತನಲಿವರು ಸ್ನೇಹ ಜೇನಿನಾಂಗ. ಒಂದೇ ನಾಡಿನ ಮಕ್ಕಳು ನಾವು ಭಾವನೆ ಮನದಾಗ.
ಭಾವನೆ ಮನದಾಗ.
ರಕ್ಷಾಬಂಧನ ರಕ್ಷೆಯ ದ್ಯೋತಕ ನಮ್ಮ ನಾಡಿನಾಗ.
कच्चे धागों का ये रिश्ता बन जाता है बचपन से, मरते दम तक साथ निभाए, बंध के रक्षा बंधन से।
धागों से बांधा एहसास दिल के रिश्ते का, रिश्ता ये अपना रब की रुबाई। मैं रहूं ना मैं तेरे बिना, तू रहे ना तू मेरे बिना। मैं रहूं ना मैं तेरे बिना, तू रहे ना तू मेरे बिना। धागों से बांधा एहसास तुमसे मिलने का, मिलना ये अपना रब की रुबाई। मैं रहूं ना मैं तेरे बिना, तू रहे ना तू मेरे बिना। मैं रहूं ना मैं तेरे बिना, तू रहे ना तू मेरे बिना। तुमसे ही तो खिलते सारे फूल उम्मीदों वाले, हिम्मत बंध जाती है जब तू हंस के पास बिठा ले। खुशियों का तू सामान है, तू साथ है तो यूं लगे जीना बड़ा आसान है। बातों से बांधा हर तार अपने रिश्ते का, रिश्ता ये अपना रब की रुबाई। मैं रहूं ना मैं तेरे बिना, तू रहे ना तू मेरे बिना। मैं रहूं ना मैं तेरे बिना, तू रहे ना तू मेरे बिना। चार दिशाओं जैसी तुम हो मेरे लिए जरूरी, तुम ना हो तो हर दिन आधा, हर एक शाम अधूरी।
आधा मुझे रहना नहीं कुछ कम लगे।
ಜೈ ಶ್ರೀರಾಮ್. ಎಲ್ಲರಿಗೂ ರಕ್ಷಾಬಂಧನ ಹಬ್ಬದ ಶುಭಾಶಯಗಳು. ರಕ್ಷಾಬಂಧನ ಉತ್ಸವವು ಸಹೋದರತ್ವ, ಸಾಮರಸ್ಯ, ಏಕತೆಯನ್ನು ಸಾರುವ ಉತ್ಸವ. ಪರಸ್ಪರ ಸೋದರತೆಯಿಂದ ಬಂಧುಗಳಂತೆ ಪ್ರೀತಿ ವಿಶ್ವಾಸದಿಂದ ಒಗ್ಗೂಡಿ ಒಂದೇ ಕುಟುಂಬದವರಂತೆ ಬಾಳಬೇಕೆಂಬ ಆಶಯದಿಂದ ರಾಷ್ಟ್ರವ್ಯಾಪಿ ಆಚರಿಸುವ ಉತ್ಸವ. ಶ್ರಾವಣ ಮಾಸದ ಹುಣ್ಣಿಮೆಯಂದು ಈ ಉತ್ಸವವನ್ನು ಆಚರಿಸಲಾಗುತ್ತದೆ. ದೇಶದಾದ್ಯಂತ ವಿಶೇಷವಾಗಿ ಸೋದರಿಯರು ತಮ್ಮ ಅಣ್ಣ ತಮ್ಮಂದಿರಿಗೆ ರಕ್ಷೆಯನ್ನು ಕಟ್ಟಿ ಆಚರಿಸುವ ಉತ್ಸವ. ನಿರ್ಮಲ ಪ್ರೇಮದ ಸಂಕೇತವಾಗಿ ಸೋದರಿಯರು ಸಹೋದರನ ದೀರ್ಘಾಯುಷ್ಯಕ್ಕಾಗಿ, ಸಮೃದ್ಧಿಗಾಗಿ ರಕ್ಷೆಯನ್ನು ಕಟ್ಟಿ ಪ್ರಾರ್ಥಿಸುವುದು ನಮ್ಮ ಪರಂಪರೆ. ರಕ್ಷೆ ಕಟ್ಟಿಸಿಕೊಂಡ ಸೋದರನು ತನ್ನ ಅಕ್ಕ ತಂಗಿಯರ ಮಾನ ಪ್ರಾಣದ ರಕ್ಷಣೆಯನ್ನು ತನ್ನ ಪ್ರಾಣ ಕೊಟ್ಟಾದರೂ ರಕ್ಷಿಸುವೆನೆಂದು ಜವಾಬ್ದಾರಿಯ ಪ್ರತಿಜ್ಞೆಯನ್ನು ಮಾಡುತ್ತಾನೆ. ಸೋದರನು ತನ್ನನ್ನು ರಕ್ಷಿಸುವನೆಂದು ಸೋದರಿಯ ಆಕಾಂಕ್ಷೆ ಮತ್ತು ಸೋದರನಲ್ಲಿ ಅವಳಿಗಿರುವ ಪ್ರೀತಿ ವಿಶ್ವಾಸಗಳಿಗೆ ಈ ರಕ್ಷೆ ದ್ಯೋತಕವಾಗಿರುತ್ತದೆ. ಸೋದರನ ಮನಸ್ಸು ದೃಢಗೊಳಿಸುವ ವ್ಯಾಪಕ ಚಿಹ್ನೆ ಈ ರಕ್ಷೆಯಾಗಿರುತ್ತದೆ. ನಾವು ಕಟ್ಟಿದ ರಕ್ಷೆ ಸುಂದರ ಸಂದೇಶವನ್ನು ರವಾನಿಸುತ್ತದೆ. ರಕ್ಷೆಗೆ ಬಳಸಲಾದ ಬಿಡಿ ಬಿಡಿಯಾದ ರೇಷ್ಮೆ ಎಲೆಗಳಿಗೆ ಅಸ್ತಿತ್ವ ಇಲ್ಲ. ಗಾಳಿ ಬಂದರೆ ಸಾಕು ಚೆಲ್ಲಾಪಿಲ್ಲಿಯಾಗಿ ಚದುರಿ ಹೋಗುತ್ತದೆ. ಅವುಗಳನ್ನೆಲ್ಲ ಒಂದು ದಾರದಿಂದ ಕಟ್ಟಿದಾಗ ರಕ್ಷೆಯು ಸುಂದರವಾದ ಒಂದು ಗಟ್ಟಿಯಾದ ಸುಭದ್ರವಾದ ರಕ್ಷೆಯಾಗುತ್ತದೆ. ಹಾಗೆಯೇ ಸಮಾಜದಲ್ಲಿ ವ್ಯಕ್ತಿಗಳು ಸ್ವಾರ್ಥಿಗಳು, ಸಂಕುಚಿತ ಪ್ರವೃತ್ತಿಯವರು ಆಗಿದ್ದಲ್ಲಿ ಅವರೆಲ್ಲ ಬಿಡಿ ರೇಷ್ಮೆ ಎಲೆಗಳಂತೆ ದುರ್ಬಲರಾಗಿರುತ್ತಾರೆ. ಇಂಥ ವ್ಯಕ್ತಿಗಳಿರುವ ಸಮಾಜವು ದುರ್ಬಲವಾಗುತ್ತದೆ. ಅಸ್ತಿತ್ವ ನಮ್ಮ ಸಾಂಸ್ಕೃತಿಕ ರಾಷ್ಟ್ರೀಯತೆಯ ಭಾವನೆ ನಮ್ಮವರನ್ನೆಲ್ಲ ಒಂದುಗೂಡಿಸುವ ದಾರದಂತೆ. ದಾರ ರಕ್ಷೆಗೆ ಅಸ್ತಿತ್ವ ಮತ್ತು ಶಕ್ತಿಯನ್ನು ತಂದುಕೊಡುತ್ತದೆ. ಎಲ್ಲರಿಗೂ ರಕ್ಷಾಬಂಧನ ಹಬ್ಬವು ಶುಭವನ್ನು ತರಲಿ.